ಅಭಿನಂದನೆಗಳು ಸರ್. ಸರ್ ಕೃಷಿಯಲ್ಲಿ ಬಹಳ ಅನುಭವವನ್ನು ಹೊಂದಿರತಕ್ಕಂಥವರು, ಸಾವಯವ ಕೃಷಿಯಲ್ಲಿ ಬಹಳಷ್ಟು ಪರಿಣತಿಯನ್ನು ಪಡ್ಕೊಂಡಂಥವರು. ಇನ್ನು ಯಾರಾದರೂ ಹೇಳುವಂಥವ್ರಿದ್ರೆ ಬರ್ಬೋದು. ಮನ್ಮಥ್ ನಾಯ್ಕ್ ಸರ್.
ನನ್ನ ಹೆಸರು ಮನ್ಮಥ್ ನಾಯ್ಕ್, ಶಿವಪುರ, ಹೆಬ್ರಿ ತಾಲೂಕು. ಮೊತ್ತ ಮೊದಲಿಗೆ ಕರ್ನಾಟಕ ಸಾವಯವ ಕೃಷಿ ಯೋಜನೆ ರೀ ಮಂಗಳ ಕಿಸಾನ್ ಸಮೃದ್ಧಿ ವಿಭಾಗ ಇವರಿಗೆ ಅಭಿನಂದನೆಗಳು. ಯಾಕಂತೇಳಿದರೆ ರೈತರಿಗೆ ತಾತ್ಸಾರ ಅಂದರೆ ನಮ್ಮಲ್ಲಿರುವ ಕೀಳರಿಮೆ ಇದೆ ನಮಗೆ, ಮತ್ತು ಸಮಾಜ ನಮ್ಮನ್ನು ಕಡಿಮೆಯಾಗಿ ನೋಡ್ತಾ ಇದೆ. ಅದಕ್ಕೆ ನಿಮ್ಮ ಸಂಸ್ಥೆ ನಮ್ಮನ್ನು ಗೌರವಿಸ್ತಾ ಇದೆ ಅಂತ ಹೇಳೋದು ಅದು ನಮಗೆ ಹೆಮ್ಮೆ. ನಿಜವಾಗಿ ಆದರೆ ಒಬ್ಬ ಡಾಕ್ಟ್ರು, ಇಂಜಿನಿಯರು, ಒಬ್ಬ ರಾಜಕೀಯ ವ್ಯಕ್ತಿ ಬಂದಾಗ ನಾವು ಎದ್ದು ನಿಂತು ನಮಸ್ಕಾರ ಮಾಡ್ತೇವೆ. ನಿಜವಾಗಿ ಆದರೆ ರೈತನಿಗೆ ಎದ್ದೆದ್ದು ಎದ್ದು ನಿಂತು ನಮಸ್ಕಾರ ಮಾಡಬೇಕಿತ್ತು. ನಮ್ಮ ಸೈನಿಕರಿದ್ದಾರೆ, ನನ್ನ ಚಿಕ್ಕಪ್ಪ ಒಬ್ಬರು ಸೈನಿಕರಿದ್ದರು, ಆದರೂ ಕೂಡ ಅವರಿಗಿಂತಲೂ ರೈತರು ಮೊದಲಿರಬೇಕಿತ್ತು. ಸೈನಿಕ ಮತ್ತು ರೈತ ದೇಶದ ಬೆನ್ನೆಲುಬು. ಯಾಕಂತ ಹೇಳಿದ್ರೆ ನಾನು ದೇಶದ ವೈರಿಯನ್ನು ಸಡೆ ಬಡಿಲಿಕ್ಕೆ ಅಲ್ಲ, ನಮ್ಮ ಪ್ರಕೃತಿ ವಿಕೋಪವನ್ನು ಸರಿ ಸರಿ ತೂಗಿಸ್ಲಿಕ್ಕೆ ನಮ್ಮ ಸೈನಿಕರು ಬೇಕು. ನಮ್ಮಲ್ಲಿ ಸೌಹಾರ್ದತೆ ಬಂದಾಗ ಯುದ್ಧ ಆಗೋದಿಲ್ಲ, ಆದರೆ ಪ್ರಕೃತಿ ವಿಕೋಪಗಳಾಗ್ತಾವಲ್ವ, ಆವಾಗ ಸೈನ್ಯ ಸೇನೆ ನಮಗೆ ತುಂಬ ಸಹಾಯ ಆಗ್ತದೆ. ರೈತರು ಕೂಡ ಹಾಗೆ, ನಮಗೆ ಕೊರೋನಾ ಬಂದಾಗ ನಮ್ಮ ರೈತನ ವ್ಯಾಲ್ಯೂ ಏನು, ಸೇನೆ ಅಥವಾ ಪೊಲೀಸ್ ಅಧಿಕಾರಿಯ ವ್ಯಾಲ್ಯೂ ಏನು ಅಂತ ಗೊತ್ತಾಯಿತು. ಒಬ್ಬ ಸಮಾಜದಲ್ಲಿ ಘಾತುಕರ ಇರ್ತಾರೆ, ಅವರನ್ನು ಸರಿ ಮಾಡಲಿಕ್ಕೆ ಸೇನೆ ಅಥವಾ ಪೊಲೀಸ್ ಅಧಿಕಾರಿಗಳು ಬೇಕು. ದೇಶದ ಹಸಿವೆಯನ್ನು ನೀಗಿಸಲಿಕ್ಕೆ ರೈತ ಬೇಕು. ಕೊರೋನಾ ಬಂದಾಗ ಮೂರು ವರ್ಷ ಆದಾಗ ಯಾವುದೇ ಒಬ್ಬ ವ್ಯಕ್ತಿಯ ಹಣ ಅಂತಸ್ತು ಯಾವುದೇ ಯಾವುದಕ್ಕೆ ಅದು ಲೆಕ್ಕಕ್ಕೆ ಬರಲಿಲ್ಲ. ಆವಾಗ ರೈತನ ಅನ್ನ ಮಾತ್ರ ಲೆಕ್ಕಕ್ಕೆ ಬಂತು. ಆವಾಗ ಯೋಚನೆ ಮಾಡಬೇಕಿತ್ತು ನಾವು. ಆವಾಗ ನೋಡಿ, ಯಾವುದೇ ಸರ್ಕಾರ ಆಗಲಿ, ಯಾವುದೇ ಅಧಿಕಾರಿಗಳು ನಮ್ಮ ರೈತನನ್ನು ಯಾವುದೇ ಕಂಡೀಷನ್ ಹಾಕಲಿಲ್ಲ. ನನಗೆ ಕೂಡ ಹೆಬ್ರಿ ಉಡುಪಿ ತ ಜಿಲ್ಲೆ ಇಡೀ ತಿರುಗಲಿಕ್ಕೆ ಎ ಡಿ ಅವರು ಒಂದು ಪಾಸ್ ಕೊಟ್ಟಿದ್ದರು. ಅಂದರೆ ನಾವು ರೈತನ ಒಬ್ಬರು ಪ್ರತಿನಿಧಿ, ನಾನು ಎಲ್ಲ ರೈತರಲ್ಲಿ ಹೋಗು ಸಮಸ್ಯೆಗಳಿದ್ದಾಗೆಲ್ಲ ಮಾಡಿ ಅವಾಗ ಪಾಸ್ ಕೊಟ್ಟಿದ್ದರು. ಅಂದರೆ ಗೌರವ ಕೊಟ್ಟಿದ್ದಾರೆ, ಅಧಿಕಾರಿಗಳು ಕೊಡ್ತಾ ಇದ್ದಾರೆ, ಸಮಾಜ ಕೊಡ್ತಾ ಇಲ್ಲ. ಹಾಗಂದಾಗ ರೈತರ ವ್ಯಾಲ್ಯೂ ಎಷ್ಟು ಅಂತ ಕೊರೋನಾ ಬಂದಾಗ ಗೊತ್ತಾಯಿತು. ನೋಡಿ, ಪ್ಯಾಕೇಜ್ ಕೊಡ್ತಾ ಪ್ಯಾಕೆಟ್ ಕೊಡ್ತೇನೆ ಅಂತ ಹೇಳಿದ್ರು ಹಣ ಇರಲಿಲ್ಲ. ಆದ್ದರಿಂದ ರೈತನಿಗಿಂತ ಮೇಲೆ ಯಾವುದೂ ಅಲ್ಲ ಅಂತ ಸರ್ ಹೇಳಿದಾಗೆ ನಾವು ಕೆಲವು ನಮ್ಮಲ್ಲಿ ಕೆಲವು ಕುಂದುಕೊರತೆಗಳು ಕೂಡ ಇದೆ. ನಮ್ಮ ಕಿಸಾನ್ ಸಮೃದ್ಧಿಯವರಿಗೆ ಹೇಳೋದು, ಸಾವಯವ ನೀವು ಪೊಟ್ಯಾಶ್ ಹಾಕಿ ಅಂತ ಹೇಳೋದಕ್ಕಿಂತಲೂ ಸಾವಯವ ಪೊಟ್ಯಾಶ್ ಸಿಗ್ತಾ ಇದೆ, ಅದನ್ನು ನೀವು ಸರಬರಾಜು ಮಾಡ್ಬೋದು ನಿಮ್ಮ ಸಂಸ್ಥೆ ಮೂಲಕ. ನೀವೇ ಆ ಪೊಟ್ಯಾಷನ್ನು ಸರಬರಾಜು ಮಾಡಿದರೆ, ಸಾವಯವ ಕೃಷಿಯ ಮೂಲಕವೇ ಪೊಟ್ಯಾಷನ್ನು ನಿಮಗೆ ಸರಬರಾಜು ಮಾಡಿದರೆ ನಿಮ್ಮ ಪೊಟ್ಯಾಷನ್ನೇ ಯೂಸ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಾವು ಅದನ್ನು ನಿಮಗೆ ಕೂಡ ಮಾಹಿತಿ ಕೊಡ್ತೇನೆ, ಎಲ್ಲಿ ಸಾವಯವ ಪೊಟ್ಯಾಷ್ ಎಲ್ಲಿ ಸಿಗ್ತದೆ ಅಂತ. ಅದನ್ನು ನಿಮ್ಮ ಪ್ಯಾಕೆಟಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು, ಅಥವಾ ಸಪ್ರೇಟ್ ಪೊಟ್ಯಾಷಿಯನ್ನು ಕೂಡ ನೀವು ಕೊಡ್ಬೋದು. ರಂಜಕ ಸಿಗ್ತಾ ಇದೆ, ನೈಟ್ರೇಟ್ ಸಿಗ್ತಾ ಇದೆ, ಬೇರೆ ಬೇರೆ ಸಿಗ್ತಾ ಇದೆ. ನಮ್ಮ ಸಂಘಟನೆ ಅಥವಾ ಸಂಸ್ಥೆ ಇನ್ನೂ ಕೂಡ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳಬಹುದು. ರಾಸಾಯನಿಕ ಪೊಟ್ಯಾಶ್ ಹಾಕಿ ಅಂತ ಸಲಹೆ ಕೊಡುವ ಅವಶ್ಯಕತೆ ಇಲ್ಲ. ಮತ್ತು ರೈತರು ಕೂಡ ಒಳ್ಳೆಯ ಒಂದು ಕಾರಲ್ಲಿ ತಿರುಗಬೇಕು. ಯಾವುದು ಅವನು ಯಾ ನಾವು ಕವಿತಾ ಮಿಶ್ರಾ ಮೇಡಮ್ ಹೇಳಿದಾಗೆ ನಾವು ಎಲ್ಲಿ ಕೂಡ ಎದೆಗುಂದುದಿಲ್ಲ, ಆದರೆ ನಮ್ಮನ್ನು ತಾತ್ಸಾರ ಮಾಡುವಾಗ ನಮಗೆ ಮಾತ್ರ ಎದೆಗುಂದುತ್ತೇವೆ. ನೋಡಿ, ಹತ್ತು ಲಕ್ಷದ ಇಪ್ಪತ್ತು ಲಕ್ಷದ ಅಡಿಕೆ ಹೋದಾಗ ನಾವು ಎಲ್ಲಿಯೂ ಚಿಂತೆ ಮಾಡಲಿಲ್ಲ. ಆದರೆ ನನಗೆ ಒಂದು ಫಂಕ್ಷನಿಗೆ ಹೋದಾಗ ಒಬ್ಬ ರೈತ, ನಾನು ಇಲ್ಲಿ ಒಂದು ಸಭೆಗೆ ಬಂದರೆ ನಾನು ಯಾರೋ ರಿಲೇಷನ್ ಇದು ಮದುವೆ ಆಗ್ತಾ ಇದೆ ಕೂತಿದ್ದೇನೆ ಅಂತ ಹೇಳಿದ್ರೆ ರೈತ ಅಂತೇಳಿ ನಾನು ಹೀಗೆ ಕೂತ್ಕೊಳ್ಬೇಕಾಗತ್ತೆ. ಒಬ್ಬ ಇದು ಕನ್ಸ್ಟ್ರಕ್ಷನ್ ವರ್ಕ್ ಮಾಡ್ತಾನೆ, ಅವನು ಹೇಗೆ ಕೂತ್ಕೊಳ್ತಾನೆ ಗೊತ್ತುಂಟ ನಿಮಗೆ? ಕಾಂಟ್ರಾಕ್ಟ್ ಯಾರದ್ದೋ ಹೊಟ್ಟೆ ಬಡಿತಾನೆ ಅವನು. ಸ್ಕ್ವೇರ್ ಫೀಟಿಗೆ ಸಾವಿರದ ಐನೂರಕ್ಕೆ ಸ್ಕ್ವೇರ್ ಫೀಟ್ ಮುಗೀತದೆ, ಅವ ಸಾವಿರದ ಎರಡು ಸಾವಿರದ ಏಳ್ನೂರಲ್ಲಿ ಆ ವರ್ಕ್ ಮಾಡ್ತಾನೆ. ಅವನು ಹೇಗೆ ಕೂತ್ಕೊಳ್ತಾನೆ ಗೊತ್ತುಂಟಾ? ನಾವೆಲ್ಲ ಹೀಗೆ ಕೂತ್ಕೊಳ್ತೇವೆ. ಯಾಕೆ? ಸಮಾಜ ನಮ್ಮನ್ನು ಕಡಿಮೆಯಾಗಿ ನೋಡ್ತಾ ಇದೆ. ಮತ್ತೊಂದು, ನಾವೆಲ್ಲ ಹಿರಿಯರಿದ್ದೇವೆ, ನಾವೆಲ್ಲ ನಮ್ಮ ಮಕ್ಕಳನ್ನು ರೈತನಾಗಿ ಮಾಡುವ, ಇಂಜಿನಿಯರ್ ಆಗಿ ಮಾಡೋದು ಬೇಡ, ಡಾಕ್ಟರ್ನಾಗಿ ಮಾಡೋದು ಬೇಡ. ಯಾಕಂದರೆ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆದರೆ ಸಮಾಜ ಅಸಮತೋಲನ ಆಗಬಹುದು. ಮುಂದೆ ಒಂದು ದಿನ ಕೃಷಿ ಮಾಡ್ಬೇಕಂತ ಹೇಳಿದರೆ ಸರ್ಕಾರಕ್ಕೆ ಜನ ಕೊಡ್ಲಿಕ್ಕೆ ಕಷ್ಟ ಆಗು, ಸರ್ಕಾರವೇ ಕೃಷಿ ಮಾಡ್ತದೆ. ಆವಾಗ ಕೃಷಿಯ ಮಾಹಿತಿ ಇರುವವರು ಇರುವುದಿಲ್ಲ, ಎಲ್ಲ ಇಂಜಿನಿಯರ್ ಡಾಕ್ಟರ್ ಇರ್ತಾರೆ. ಅವರು ಸರ್ಕಾರ ಯಾರನ್ನು ಕಳಿಸೋದು ಕೃಷಿ ಮಾಡಿ ಅಂತ? ಆದ್ರಿಂದ ಕೃಷಿಯ ವಿಜ್ಞಾನ, ಕೃಷಿಯ ತಾಂತ್ರಿಕತೆಯನ್ನು ನಾವು ಕಲ್ತ್ಕೊಳ್ಬೇಕು. ನಾವು ಎಲ್ಲಿಯೂ ಹುಲ್ಲು ಮೇಯ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಒಂದು ಯಾವುದೋ ಒಂದು ಆಗ್ರೋ ಕಂಪನಿಯೋ ಯಾವುದೋ ಒಂದು ಕಂಪನಿ ಮಾಡಿ ಸರ್ಕಾರವೇ ಬೇಸಾಯ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತದೆ, ಅದು ಏನು ನಮಗೆ ಭಯ ಅಲ್ಲ. ಆದರೆ ಜನ ಸರ್ಕಾರ ಮಾಡೋದಾದ್ರೂ ಹೇಗೆ ಮಾಡೋದು? ಹಿಂದೆ ಬಂತಲ್ಲ ಹಸಿರು ಕ್ರಾಂತಿ ಮಾಡುವಾಗ ಸರ್ಕಾರವೇ ರಾತ್ರಿ ಬಂದು ಯೂರಿಯಾ ಚೆಲ್ಲಿತ್ತು. ಯಾಕಂದರೆ ಅಗತ್ಯ ಇತ್ತು ಆವಾಗ, ನಾವು ಅದನ್ನು ದೂರೋದು ಬೇಡ. ಯಾಕಂದರೆ ಆವಾಗ ಹಸಿವೆಯ ಕೊರತೆ, ನಮ್ಮ ಮಿಲಿಟರಿ ಸರ್ಗೆ ಗೊತ್ತಿರ್ಬೋದು, ಅವರು ಎಂಬತ್ತೊಂದು ವರ್ಷದ ನಮ್ಮ ಹಿರಿಯರು ಹೇಳಿದರು, ನಂಗೆ ತುಂಬ ಖುಷಿಯಾಯಿತು. ಆವಾಗ ಅದು ಅಗತ್ಯತೆ ಇತ್ತು. ಈಗ ನಾವು ಸ್ವಾವಲಂಬಿಗಳಾಗಿದ್ದೇವೆ. ಈಗ ಗುಣಮಟ್ಟದ ಮತ್ತೆ ಅಧಿಕ ಉತ್ಪಾದನೆ, ಮತ್ತೆ ಈ ಭೂಮಿಯನ್ನು ನಾವು ಮುಂದಿನ ಪೀಳಿಗೆಗೆ ಬಿಟ್ಟು ಕೊಡುವಂಥದ್ದು. ಹೇಗಿರ್ಬೇಕು ಆ ಭೂಮಿ? ಆರೋಗ್ಯವಂತ ಆಗಿರಬೇಕು. ಮುಂದಿನ ಪೀಳಿಗೆ ಈ ಭೂಮಿಯಲ್ಲಿ ಬೆಳೆಗಳನ್ನು ಬೆಳೆಸಿ ಉತ್ತಮ ಆಹಾರವನ್ನು ಉತ್ಪಾದನೆ ಮಾಡಿ ಮುಂದಿನ ಪೀಳಿಗೆಯವರು ಸಮೇತ ಎಂಬತ್ತರಿಂದ ನೂರು ವರ್ಷ ಬದುಕುವ ಹಾಗೆ ಆಗಬೇಕು. ಅದಕ್ಕೆ ಏನು ಮಾಡಬೇಕು? ಈ ಸಾವಯವ ಗೊಬ್ಬರಗಳನ್ನು ಬಳಸಬೇಕು. ಇದಕ್ಕೆ ಏನು ಮಾಡಬೇಕು? ನಮ್ಮ ಮಂಗಳ ಕಿಸಾನ್ ಸಂಸ್ಥೆಯನ್ನು ನಾವು ಪ್ರೋತ್ಸಾಹಿಸಬೇಕು. ಯಾಕಂದರೆ ನಾನು ಮೂರು ವರ್ಷದಿಂದ ಮಂಗಳ ಕಿಸಾನ್ ಸಂಸ್ಥೆಯನ್ನು ಪ್ರೋತ್ಸಾಹಿಸ್ತಾ ಬಂದಿದ್ದೇನೆ. ನಾನು ಒಂದು ವಿಡಿಯೋ ಕೂಡ ಅವರಿಗೆ ನಾನು ಮಾಡಿದ್ದಾರೆ ಅವರು. ನಾನು ಕಂಡುಕೊಂಡಂಥ ವಿಶೇಷ ಅಂತ ಹೇಳಿದರೆ, ನಾವು ಹಟ್ಟಿ ಗೊಬ್ಬರ ಹಾಕ್ತಾ ಇದ್ದೇವೆ, ಯಾವುದು? ದರ್ಗೆಲೆ. ಅದಲ್ಲ, ಆ ಗೊಬ್ಬರವನ್ನು ಹೇಗೆ ಮಾಡಬೇಕಿತ್ತು? ಅದನ್ನು ಮೂರು ತಿಂಗಳು ಹೊರಗೆ ಹಾಕಿ ಅದನ್ನು ಕೊಚ್ಚಿ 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 ಹಿಂಡಿ ಥರ ಆಗಬೇಕು. ನಾವು ಅದನ್ನು ಅಲ್ಲ, ನಮ್ಮ ಸಾವಯವ ಕೃಷಿ ಅದಲ್ಲ.
ಅದನ್ನು ಹಾಕಿ ನಾವು ಬೇರೆ ಹುಳಗಳನ್ನು ತರ್ತಾ ಇದ್ದೇವೆ ಜಮೀನಿಗೆ. ಅದು ಯಾಕೆ ಗೊತ್ತಾ? ಅದು ಭೂಮಿಗೆ ಸೇರ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಸಾವಯವ ವಸ್ತು ಉಂಟು ಅಂತ ಹೇಳಿ ಹುಳಗಳು ಬಂದು ಅದನ್ನು ತಿನ್ಲಿಕ್ಕೆ ಬೇಗ ಬೇಗ ಬರೋದು. ನೋಡಿ ಬೇಕಾದ್ರೆ ಕಳೆತ ಒಳ್ಳೆ ಈ ನೀವು ಹೇಳಿದ್ರೆ ಮಂಗಳ ಕಿಸಾನ್ ಗೊಬ್ಬರ ಹಾಕಿದಲ್ಲಿ ಬೇರು ಹುಳಗಳು ಇಲ್ಲ. ಯಾಕೆ? ಅದು ಸಂಪೂರ್ಣ ಕಳೆತಿದೆ, ಅದನ್ನು ತಿನ್ಲಿಕ್ಕೆ ಅದಕ್ಕೆ ಆಗುದಿಲ್ಲ, ಅಲ್ಲಿ ಆಹಾರ ಇಲ್ಲ. ಅದು ಆಹಾರ ಇರುವುದೆಲ್ಲಿ? ನೀವು ಹಟ್ಟಿಯ ಇಡೀ ಇಡೀ ಗೊಬ್ಬರವನ್ನು ಅಥವಾ ಬೇರೆ ದರ್ಗನ್ನ ಇಡೀ ಇಡೀ ಹಾಕ್ತೀರಿ ನೋಡಿ, ಕಳಿಯದೇ ಇರುವುದಂತ ಅದನ್ನು ಹಾಕಿದಾಗ ಆ ಬೇರು ಹುಳಗಳು ಬಂದು ಬರ್ತವೆ. ಆದ್ರಿಂದ ಚೆನ್ನಾಗಿ ಕಳೆತ ಗೊಬ್ಬರವನ್ನು ಮಂಗಳ ಕಿಸಾನ್ ಯೋಜನೆಯವರು ಕೊಡ್ತಾ ಇದ್ದಾರೆ. ಅದನ್ನ ಈ ಗೊಬ್ಬರವನ್ನು ಬಳಸುವುದು ನನ್ನ ಲೆಕ್ಕದಲ್ಲಿ ತುಂಬ ಉತ್ತಮ ಅಂತ. ಉದಾಹರಣೆಗೆ ಅದು ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಯಾವುದೇ ರಾಸಾಯನಿಕ ಗೊಬ್ಬರ ಹಾಕದೆ ನಮ್ಮದು ನೋಡ್ಬೋದು ನೀವು, ಒಂದು ಸಾವಿರ ಮರ ನೋಡಿ ಈಗಲೂ ನೋಡಿದರೆ ಮೂರು ವರ್ಷಕ್ಕೆ ಚೆನ್ನಾಗಿ ಸಿಂಗಾರ ಬಂದಿದೆ. ವರ್ಷಕ್ಕೆ ಶುರುವಿನ ವರ್ಷ ಒಂದು ಕೆ ಜಿ ಹಾಕಿದ್ದೆ, ಕಡೆಗೆ ಎರಡು ಕೆ ಜಿ, ಈಗ ಮೂರು ಕೆ ಜಿ ಹಾಕ್ತಾ ಇದ್ದೇನೆ. ಯಾವುದೇ ಗೊಬ್ಬರ ಬೇಡ, ಹಾರೆ ಕೆತ್ತೋದು ಬೇಡ, ಏನು ಬೇಡ. ಈ ವರ್ಷ ಏನು ಮಾಡಿದೆ, ಮಿಷನ್ ಕಟ್ಟಿಂಗ್ ಸಮೇತ ಮಾಡಲಿಲ್ಲ, ಮನುಷ್ಯರು ಲೇಬರ್ ಹಾಕಿ ಅದನ್ನು ಹುಲ್ಲನ್ನು ಕತ್ತರಿಸಿ ಅದರ ಮೇಲೆ ಸುತ್ತ ಮಲ್ಚಿಂಗ್ ಮಾಡಿದ್ದೇನೆ. ಅದಕ್ಕೆ ಎಲ್ಲರೂ ಹೇಳೋದು ಅದು ಎಷ್ಟು ಗೊಬ್ಬರ ಹಾಕಿದ್ದೀರಿ, ಏನೂ ಇಲ್ಲ, ಆ ಲೇಬರ್ ಆಗಿದೆ ಅದನ್ನು ಕಟ್ ಮಾಡಿ ಹಾಕ್ಲಿಕ್ಕೆ. ಮತ್ತೆ ಇವರದ್ದು ಚೀಲದ ಗೊಬ್ಬರ ಸ್ವಲ್ಪವೇ ಹಾಕಿದ್ದಂತ. ನಿಜವಾಗಿ ಆದರೆ ಕೃಷಿಯನ್ನ ಸರಿಯಾಗಿ ನಿರ್ವಹಣೆ ಮಾಡಬೇಕು. ಅಲ್ಲಿ ಯಾವುದೇ ಗೊಬ್ಬರ ಹೆಚ್ಚು ಹಾಕಿದ್ದೀರಿ ಕಡಿಮೆ ಹಾಕಿದ್ದೀರಿ ಅಂತ ಅಲ್ಲ, ನೀವು ಎಷ್ಟು ಸಲ ಹಾಕಿದಿರಿ, ಎಷ್ಟೆಷ್ಟು ಹಾಕಿದ್ದೀರಿ ಅನ್ನುವಂಥದ್ದು. ಇವ್ರು ಮೂರು ಕೆ ಜಿ ಹೇಳಿದ್ರು ಅಂತೇಳಿ ನೀವು ಮೂರು ಕೆ ಜಿ ಒಂದು ಸಲ ಹಾಕ್ಬೇಕು. ನನ್ನದೊಂದು ಸಲಹೆ ಇದೆ, ಅದನ್ನು ಮೂರು ತಿಂಗಳಿಗೊಂದು ಒಂದೊಂದು ಕೆ ಜಿ ಹಾಕಿ, ಅಲ್ಲಿ ಚೆನ್ನಾಗಿ ಬರ್ತದೆ ನೋಡಿ. ಇವತ್ತು ಆಟಿಡೊಂದು ದಿನ ಅಂತ ಎಲ್ಲ ನಾವು ಊಟ ಮಾಡ್ಕೊಂಡು ಹೋದರೆ ನಮ್ಗೆ ಒಂದತ್ರ ಹೊಟ್ಟೆ ಏನಾದರೂ ಆಗುತ್ತೆ. ಅದನ್ನು ಒಂದು ದಿನ ಇವತ್ತು ಗಟ್ಟಿ ತಿನ್ನಿ, ನಾಳೆ ಪತ್ರೊಡೆ ತಿನ್ನಿ, ನಾಡ್ದು ಮತ್ತೊಂದು ತಿನ್ನಿ, ಎಷ್ಟು ಚೆನ್ನಾಗಿ ಆರೋಗ್ಯ ಆಗುತ್ತೆ. ಆದ್ದರಿಂದ ಗೊಬ್ಬರವನ್ನು ಸಮತೋಲನವಾಗಿ ಹಂಚಿ ಹಾಕಿ ವರ್ಷ ಇಡೀ, ಇಲ್ಲಿ ಆವಾಗ ಸಮತೋಲನವಾಗಿ ಇರುತ್ತೆ. ಮತ್ತು ಅವರ ಗೊಬ್ಬರ ಹಾಕಿದಾಗ ಮೆಲ್ಲೆ ಉದುರುವುದು, ಮತ್ತು ಬೇಸಿಗೆಯಲ್ಲಿ ನೀರು ಕಡಿಮೆ ಆದರೆ ಸೋತುವಂಥದ್ದು ಅದು ಕೂಡ ಆಗ್ತಾ ಇಲ್ಲ. ಅದು ನಾನು ಕೊಂಡ್ಕೊಂಡಂಥ ಒಂದು ವಿಶೇಷ. ನಿಜವಾಗಿದ್ರೆ ಯಾವುದೇ ಕೃಷಿಗೆ ವಾರಕ್ಕೆ ಮೂರು ದಿನಕ್ಕಿಂತ ಹೆಚ್ಚು ನೀರು ಬೇಡ, ಮಧ್ಯ ಅಂದರೆ ಮೂರು ದಿನದಿಂದ ಮಧ್ಯ ಬಿಟ್ಟು ಸಾಕು. ಕೆಲವರು ಅಡಿಕೆ ತೋಟಕ್ಕೆ ದಿನಾ ಫ್ರೀ ಕರೆಂಟ್ ಇದೆ, ಸರ್ಕಾರದ ಫ್ರೀ ಇದೆ, ನಾವು ಅದನ್ನೇ ಬಳಸ್ಕೊಳ್ಳಿಕ್ಕೆ ಕಲೀಲಿಲ್ಲ, ಮತ್ತೆ ಏನು ನಮ್ಗೆ ಗೊತ್ತು? ಅದು ಇರುತ್ತೆ ಅಲ್ಲಿ. ನಾವು ಚೆನ್ನಾಗಿ ನೀರನ್ನು ಲಿಮಿಟಾಗಿ ಯೂಸ್ ಮಾಡುವನಂತೆ, ಆಗ ಬೇರೆಯವರಿಗೂ ನೀರು ಸಿಗತ್ತೆ, ಎಲ್ಲರೂ ಹಂಚಿಕೊಂಡು ರೈತರು ಚೆನ್ನಾಗಿ ಬದುಕ್ಬೋದು. ಇಲ್ಲಿ ಅಂತೇಳಿದ್ರೆ ನನ್ನ ಪಂಪು ಆನ್ ಇದೆ, ಅಯ್ಯೋ ಅವನದು ಆನ್ ಇದೆ, ಆ ಥರ ಸ್ಪರ್ಧೆ ಆಗಿದೆ. ನೀರು ಬಿಡೋದು ಒಂದು ಸ್ಪರ್ಧೆ ಆಗಿದೆ, ಗೊಬ್ಬರ ಹಾಕ್ಲಿಕ್ಕೆ ಸ್ಪರ್ಧೆ ಇಲ್ಲ, ಶ್ರಮ ಮಾಡ್ಲಿಕ್ಕೆ ಯಾರಿಗೂ ಸ್ಪರ್ಧೆ ಇಲ್ಲ, ತೋಟಕ್ಕೆ ಹೋಗುವುದೇ ಕಡಿಮೆ. ನಮ್ಮ ಕೃಷಿ ಏನಾಗಿದೆ ಅಂತ ಹೇಳಿದ್ರೆ ಕೊಮರ್ಷಿಯಲ್ ಹಣ ತೆಗಿಲಿಕ್ಕೆ ಬೇಡ, ಸ ಆ ಭೂಮಿಯೊಟ್ಟಿಗೆ ಅನನ್ಯವಾಗಿ ನಮ್ಮ ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಸಮಾಜದಲ್ಲಿ ಒಂದು ಒಬ್ಬ ಉತ್ತಮ ರೈತನಾಗಿ ಬಾಳುವಂತಹ ಕೃಷಿಕನಾದರೆ ಸಾಕು ನಾವು ಹೇಳೋದಾದ್ರೆ. ಇಷ್ಟು ಮಾಡಿದರೆ ನಾವು ಮಂಗಳ ಕಿಸಾನ್ ಸಂಸ್ಥೆಗೆ ನಾವು ಕೊಟ್ಟಂಥ ಸೇವೆ ಸಾರ್ಥಕತೆ ಆಗ್ತದೆ ಅಂತ ಹೇಳೋದು ನನ್ನ ಒಂದು ಅನಿಸಿಕೆ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.